ತಂಡಿ ತಂಡಿ ಹವದಾಗ
ತಂದೆ ಹಾವ ಆಡಿದಿ ಪ್ಯಾಟೆಣ್ಣ ಮಾರೇದ ಹುಡುಗರ ತುದುಕುಡಿಗೆಲ್ಲ ಹಸಿಗೆ ಚೆನ್ನ.
ಅದಾರೇನ್ರಿ ಯಾರು ನೋಡಿಸ್ಕೊಳ್ಳೋರು ಮಾಡಿಸ್ಕೊಳ್ಳೋರು?
ಮಾರಿ ಬಂದೈತಿ ಬಾದಾಮಿ ಪೀಸ, ಬಣ್ಣ ಹಚ್ಚಳ ಮಾರಿಗೆ ನೈಸ. ಮಾರಿ ಬಂದೈತಿ ಬಾದಾಮಿ ಪೀಸ, ಬಣ್ಣ ಹಚ್ಚಳ ಮಾರಿಗೆ ನೈಸ. ಮಾಡಿನಿ ಮಣಸ ಬಿದ್ದೈತಿ ಕಣಸ, ಮಾಡಿನಿ ಮಣಸ ಬಿದ್ದೈತಿ ಕಣಸ, ಆಗೈತಿ ನನಗೀಗ ಸನ್ಸ. ಬಾರಿ ಬಂದೈತಿ ಬಾದಾಮಿ ಪೀಸ, ಬಣ್ಣ ಹಚ್ಚಳ ಮಾರಿಗೆ ನೈಸ. ಬಾರಿ ಬಂದೈತಿ ಬಾದಾಮಿ ಪೀಸ, ಬಣ್ಣ ಹಚ್ಚಳ ಮಾರಿಗೆ ನೈಸ.
ಅಕ್ಕ ಹುಡ್ಗ ಮೈಯಾಗ ಹಂಗೈತೆ, ನಾಲ್ಕು ಜನ್ಮ ದಿಮಾಕು ನಿಂಗೈತೆ.
ನಂದು ತಿಮ್ಮಾಪುರ ಅಜಿಗೆ ಮಾತು ಬೇಡ.
ತಲ ಕಟ್ಟೈತಿ ಹಂಗನ ಬೇಡ, ಇಟೀಟ ಹುಚ್ಚು ಇಳಿಸಲ ಮಗನ ಮೋದಿ ಇಳಿಸಾಕ ಆಗಲ್ಲೇನಲ್ಲಿ ನಿನಗ. ಒಮ್ಮೆರ ನಗು ಬಿಡಪ್ಪ, ಹೆಂಗೆ ಕಚ್ಚಿ ಬಿಡಪ್ಪ, ಇಲ್ಲ ತ್ರಾಸ ಕತ್ತಿ ಜೀವಕ ತ್ರಾಸ ಕತ್ತಿ.
ಹೌದಾ? ಎಲ್ಲ ಕೈತಿ ತ್ರಾಸು ಎಲ್ಲೆಲ್ಲ ಕೈತಿ, ಯಾಕ ಹುಡುಗಿ ಮಯಾಗ ಹ್ಯಾಂಗೈತೆ, ನಾಲ್ಕು ಜನ್ಮ ದಿಮಾಕು ನಿಂಗೈತೆ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನ ಅದೃಷ್ಟಾನು ಮುಂದೆ ಕುಂತಿದೆ. ನಿನಗನ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣದಾಗಿದೆ. ನಿನ್ನ ಮೇಲೆ ಕವನ ಬರಿಯ ಕವನ ಈಗ ತಾನೇ ಮೂಡಿದೆ. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಟ್ಟುಕೊಳ್ತಾಳ ನಾನು.
ಅರಳಲೆ ಅರಳಲೆ ಅಯ್ಯಯ್ಯೋ ನೋಡಿ ಬಳಂದವ ಮುತ್ತಿನ ಮಹಲ್ ಚಂದವ, ನೋಡಿ ಬಳಂದವ ಮುತ್ತಿನ ಮಹಲ್ ಚಂದವ, ಇವಳು ಯಾರ ಚೆಲುವೆ ಶಿವ. ಹೇಳಲ್ಲ ಹೇಳಲ್ಲ ನಿಂಗಂತೂ ನಾ ಹೇಳಲ್ಲ.
ಏನ್ರಿ ಅದು ನೋಡಿಸ್ಕೊಳ್ಳೋದು?
ಇಂಜೆಕ್ಷನ್ ಮಾಡ್ಬೇಕಿತ್ತ ಅಂದ್ ಹೇಳ್ರಿ.
ಯಾಕ್ರೀ ಲೈನ್ ಮನಾರ ಕರೆಂಟ್ ಡ್ಯೂಟಿ ಬಿಟ್ರೇನ? ಯಾಕ ಈ ಪೇಷಂಟ್ ನೋಡು ಕೆಲಸ ಮಾಡಕ್ ಕುಂತಿರ್ಲ, ಯಾಕ ಅದಕ್ ನೀರ್ ಬಿಟ್ರನ?
ಹಾಗೇನಿಲ್ಲ ರಂಗು, ಔಷಧಿ ಕೊಡೋದು ನಮ್ಮ ತಾತನ ಕಾಲದಾಗಿಂದ ಬಂದೈತೆ, ಅದನ್ನ ಬಿಡಬಾರ್ದಂತ ಅವ್ರ ಆಜ್ಞೆ ಆಗೈತೆ. ಅದಕ್ಕ ಇನ್ ನೌಕರಿ ಒಂದ್ ಸಣ್ಣ ನೋಡುದು ನಮ್ ಡ್ಯೂಟಿ. ಅದಕ್ ನಿಮಗೇನಾರ
ಮೊದಲ ನಾ ಪೇಷಂಟ್ ಹೌದಲ್ಲ ಅಂತ ತಗೋದ್ ನೋಡು. ನೀ ಏನಾರ ಹಂಗ ಚುಚ್ಚಾಕ್ ಬಂದ್ ವಾಪಸ್ ನಿನ್ಗ ತಿರ್ಗಿ ಚುಚ್ಚಿಸ್ ಕಳಿಸ್ತೀನಿ
ಬಾಪರ ಹೆಣ್ಣೆ ಮಾವಿನ ಹಣ್ಣೆ, ಹಳ್ಳಿ ಹುಡುಗಿ ಆದ್ರೂ ಪರವಾಗಿಲ್ಲ, ಬೆಡಕ್ತನ ಮಾತ್ರ ಸಾಕಷ್ಟು ಐತಿ. ಅಂತೂ ನಿನಗೆ ಯಾವ್ದೋ ಜಡ್ಡಿಲ್ಲ ನಂಗಾತ. ನೋಡ್ ಮತ್ತ ಜರ ನಿಂಗ ಕಣ್ಣು ತಿರುಗು ರೋಗ ಗಂಟು ಬಿತ್ತಂದ್ರ ನನ್ನಂತ ಎಂಟು ಮಂದಿ ಗೌಟಿ ಡಾಕ್ಟರ್ ಬಂದ್ರು ಆರಾಮ ಆಗುದಿಲ್ಲ.
ನೋಡ. ನಿಮ್ಮಂತ ಡಾಕ್ಟರ್ ಕೈ ನಾ ಯಾವತ್ಲು ಕೊಟ್ಟವಳಲ್ಲ, ನಾವ್ ಕೊಡುದು ಇಲ್ಲ. ನನಗೇನೋ ಜ್ವರ ಬಂದ್ ನನ್ನ ಆರಾಮ್ ಮಾಡು ಡಾಕ್ಟರ್ನ ಬೇರೆ ಅದಾನ.
ಅವ್ವ ಯಾವ ಚಲೋ ಚಂದ್ರಾನ್ ಚುಕ್ಕಿ
ಅವಂಗೇನ ಹಿಂಗ ಮಾತಾಡಿ ಸಿಕ್ಕಿ ನೀ ಏನಾರ ಅವ್ನ ಕೈ ಸಿಕ್ಕಿ ಅಂದ್ರೆ ಸಾಯ್ತೀನಿ ಬಿಕ್ಕಿ ಬಿಕ್ಕಿ.
ಹಂಗ ನಾ ಆರಾಮದಿನಂತ ಹೇಳಿ ನನ್ನ ಯಾಲಕ್ಕಿ. ಯಾಕ ನನ್ನ ಹತ್ರ ಇಲ್ಲ ಅಂತ ಹೇಳಿದೆ ಅನ್ನ ಔಷಧಿ ತಾಕತ್ತ ಅದೆಲ್ಲ.
ಅದೇನ ಮೊನ್ನೆನ ನಡು ಮನಿ ನಾಗವನ್ ಮನಿಗ್ ಇಂಜೆಕ್ಷನ್ ಮಾಡಾಕ್ ಹೋಗಿ ಏನ ನಡನ ಬುಡ್ದಂತಲಕ್ಕಿದು
ಅಯ್ಯೋ ಅದೆಲ್ಲ ಸುಳ್ಳು ಸುಳ್ಳು. ಮತ್ತೆ ಮಾತಾಡಬೇಡ ನಿಂತಿದ್ದಿ, ನನಗೈತಿ ಒಳ್ಳೆ ಬುದ್ಧಿ, ನಾನೇ ನಿಮ್ಮ ಪೇಷಂಟ್ ಅಂತ ಕೈ ಎತ್ತಿ ಹೇಳ, ಆ ಎತ್ತಿದ ಕೈಗೆ ಕಡ್ಗ ಕಡ್ಗ ತೋರಿಸ್ಬಿಡ್ತೀನಿ.
ಅಂತೂ ನನ್ ನೋಡ್ಸಿದ್ರೆ ಆತಂದಂಗ ಆತ್ ನಿಂಗು.
ಎಂದ ನೀ ನನ್ನ ಕಣ್ಣಿಗೆ ಬಿದ್ದೆ ಅಂದೇ ನನ್ನ ಬರ ಕೂಡಿ ಬಂದತಂತ ತಿಳ್ಕೊಂಡ್ ಬಿಟ್ಟಿನಿ. ಅದೇನೋ ಹೇಳ್ತಾರಲ್ಲ, ಹಣೆ ಅಕ್ಕಿ ಕುಡಿದ್ರ ಹಡ್ದೋ ಬಲ್ಲ ಅಂತ ಇಂದ ನೀವು ಹ್ಞೂ ಅಂದ್ರ ನಾಳೆಗೆ ಅಂತೈತಿ ನಮ್ಮ ಸನ್ನಾದಿ ಬವ್ವ.
ನೋಡು, ನನ್ ಮನಸ್ಸೈತಿ ಬಾಳ ದುಡುಕು, ಇದೇನ ನಮ್ಮ ಅಕ್ಕ ಗೊತ್ತಾತಂದ್ರ ಆಕತ್ತಿ ಬಾಳ ಕೆಡಕು.
ನಿನ್ನ ಮೇಲೆ ಮಾಡಿ ನನ್ನ ಮನಸ್ಸು, ನೀ ಒಪ್ಪಿಕೊಂಡು ನನ್ನ ಅಂತರಂಗದಂಗ ಮನಸ್ಸೆಲ್ಲ ಕುಣಿಸು.
ಸಿದ್ಧ ನೀ ಬದಿ ಆಳ ಪೆದ್ದ ಮಾತ್ನ್ಯಾಗ ಬಾಳ ಬಿರುಸು.